ಕನ್ನಡಕ್ಕೆ ಒಂದು ರೀತಿಯಲ್ಲಿ ಒಂದು ಪ್ರತಿಷ್ಠೆನೂ ಕೂಡ ಬಂದ ಹಾಗೆ ಸಾಹಿತ್ಯಕ್ಕೆ ಒಂದು ದೊಡ್ಡ ಮಾನ್ಯತೆ ಕೂಡ ಪ್ರಾಪ್ತವಾದಂತೆ ತಿಳ್ಕೊಳ್ಬೋದು ಲೌಕಿಕದ ದೃಷ್ಟಿಯಿಂದ.
ಲೇಖಕ, ಲೇಖಕಿಯರು ಮತ್ತು ಪಂಡಿತರು, ವಿಮರ್ಶಕರು, ವಿದ್ವಾಂಸರು ಹೀಗೆ ನಾವೆಲ್ಲರೂ ಸೇರ್ಕೊಂಡು ನಡೆಸುವಂಥ ಈ ಕಾರ್ಯಕ್ರಮ ಏನಿದೆ, ಇದು ಜನಸಾಮಾನ್ಯರನ್ನು ಒಳಗೊಂಡ್ರೆ ಮಾತ್ರ ಅದಕ್ಕೆ ಒಂದು ನಿಜವಾದ ಮಣ್ಣಿನ ವಾಸನೆ ಬರುತ್ತೆ ಅಂತ ಅನ್ಸುತ್ತೆ ನನಗೆ.
ಮತ್ತು ಇಲ್ಲಿನ ವ್ಯವಸ್ಥೆ ಒಂದು ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಚೆನ್ನಾಗಿರೋರಿಗೆ ಅಷ್ಟೇ ಅನುಕೂಲ ಅಂತ ಅನಿಸುತ್ತೆ ನನಗೆ.
ಕನ್ನಡ ಇರುತ್ತೆ, ಏನಾದ್ರು ತಿಳ್ಕೊಬೋದು, ಹೊಸ ಹೊಸದು ಯಾವ ಥರ ಬರೀಬೇಕು, ಯಾವ ಥರ ಸಾಹಿತ್ಯನ ಕಟ್ಟಬೇಕು ಅನ್ನೋದೊಂದು ಆಸಕ್ತಿ ಇಟ್ಕೊಂಡು ಬಂದಿದ್ವಿ. ಅದು ಅಷ್ಟು ನಮಗೆ ಮನಸ್ಸಿಗೆ ತೊಗೊಳಕ್ಕೆ ಆಗ್ತಾ ಇಲ್ಲ ಅಂತ ಅನಿಸುತ್ತೆ.
ಆದರೆ ವಾಸ್ತವವಾಗಿ ಸಾಹಿತ್ಯ ಅರಮನೆಯಲ್ಲಿ ನಡೆದರೆ ಶ್ರೇಷ್ಠ, ಬಯಲಿನಲ್ಲಿ ನಡೆದರೆ ಕನಿಷ್ಠ ಅಂತ ಅಂತರ ಇಲ್ಲ. ಎಲ್ಲಿದ್ರೂ ಸಾಹಿತ್ಯ ಅದಕ್ಕೆ ಬೆಲೆ ಬರೋದು ಅದು ಪ್ರತಿಪಾದಿಸುವ ವಿಷಯ, ವಸ್ತು, ಸತ್ವ ಅದರಿಂದ ಬರ್ತಕ್ಕಂಥದ್ದು.
ಈ ಬೆಂಗಳೂರು literary festival ನಿಜವಾಗಿ ಸಾಹಿತ್ಯದ ಉತ್ಸವಗಳು ತುಂಬ ನಡಿಬೇಕು, ಅವು ಅಪೇಕ್ಷಣೀಯ ಮತ್ತು ಅವು ಮಾಡಬೇಕಾದ ಕೆಲಸಗಳು, ಹೊರಬೇಕಾಗಿರೋ ಹೊಣೆಗಾರಿಕೆಗಳು ತುಂಬ ಇವೆ, ಅದ್ರ ಬಗ್ಗೆ ನಂಗೆ ಅನುಮಾನ ಇಲ್ಲ. ಆದರೆ ಈ ಫೆಸ್ಟಿವಲ್ನ ಸ್ವರೂಪ ಇನ್ನು ಸ್ವಲ್ಪ ಬದಲಾಯಿಸ್ಬೋದಾ ಅಂತ ನನಗೆ ಅನಿಸುತ್ತೆ. ಅಂದರೆ ಇದನ್ನು ಇನ್ನೂ ಹೆಚ್ಚು ಸಾಮಾನ್ಯ ಜನರಿಗೆ ತೆರ್ಕೊಳ್ಳುವ ಹಾಗೆ ನಾವು ಮಾಡೋದಿದೆಯಲ್ಲ ಮತ್ತು ಅವರನ್ನು ಎಲ್ಲ ಒಳಗೊಳ್ಳುವ ಹಾಗೆ ನಾವು ಮಾಡಬೇಕಾಗಿರೋದಿದೆಯಲ್ಲ ಈ ಸಾಹಿತ್ಯ ಉತ್ಸವದ ಕಾರ್ಯಕ್ರಮಗಳನ್ನು, ಅದು ಈ ಹೊತ್ತಿನ ಅಗತ್ಯ ಅಂತ ನನಗನ್ಸುತ್ತೆ. ಅಂದರೆ ಇದು ಲೇಖಕ, ಲೇಖಕಿಯರು ಮತ್ತು ಪಂಡಿತರು, ವಿಮರ್ಶಕರು, ವಿದ್ವಾಂಸರು ಹೀಗೆ ನಾವೆಲ್ಲರೂ ಸೇರ್ಕೊಂಡು ನಡೆಸುವಂಥ ಈ ಕಾರ್ಯಕ್ರಮ ಏನಿದೆ, ಇದು ಜನಸಾಮಾನ್ಯರನ್ನು ಒಳಗೊಂಡ್ರೆ ಮಾತ್ರ ಅದಕ್ಕೆ ಒಂದು ನಿಜವಾದ ಮಣ್ಣಿನ ವಾಸನೆ ಬರುತ್ತೆ ಅಂತ ಅನಿಸುತ್ತೆ ನನಗೆ. ಸೊ ಬೆಂಗಳೂರು literary festival ತುಂಬ ಚೆನ್ನಾಗಿ ನಡೆಸ್ತಾರೆ, ತುಂಬ ಸಂತೋಷ ಅದರಲ್ಲಿ ಪಾಲ್ಗೊಳ್ಳೋದು ಎಲ್ಲ ಸರಿ. ಆದರೆ ಅದಕ್ಕೆ ಮಣ್ಣಿನ ವಾಸನೆಯೂ ಬಂದರೆ ಅದರ ಉದ್ದೇಶ ಅದು ಇನ್ನೂ ಹೆಚ್ಚು ವಿಸ್ತಾರವಾಗುತ್ತೆ ಅಂತ ನನಗೆ ಅನಿಸುತ್ತೆ. ಹೌದು, ಮುಂಚೆ ಇನ್ನೂ ಔಟ್ಸ್ಕರ್ಟಲ್ಲಿ ಎಲ್ಲೋ ಒಂದು ನಡೆದಿತ್ತು, ಬೆಂಗಳೂರಿನ ಔಟ್ಸ್ಕರ್ಟ್ಸಲ್ಲಿ, ಅದೂ ಚೆನ್ನಾಗಿತ್ತು. ನಾನು ಹೇಳೋದು ಇದರ ವ್ಯವಸ್ಥೆ, ಆ ಗೋಷ್ಠಿಯ ವಸ್ತುಗಳು, ಅವ್ರು ಕರೆಯುವಂಥ ಮಾತುಗಾರರು, ವಿದ್ವಾಂಸರು, ಕವಿಗಳು ಎಲ್ಲರೂ, ಅದ್ರ ಬಗ್ಗೆ ನನಗೆ ಯಾವುದ್ರ ಬಗ್ಗೆಗೂ ನನಗೆ ಪ್ರಶ್ನೆ ಇಲ್ಲ. ನನಗೆ ಪ್ರಶ್ನೆ ಇರೋದು ಏನು ಅಂದರೆ, ಯಾಕೆ ಸಾಮಾನ್ಯ ಜನ ಇದರಲ್ಲಿ ಪಾಲ್ಗೊಳ್ಳೋದಕ್ಕೆ ಅವಕಾಶ ಆಗ್ತಾ ಇಲ್ಲ? ನಿಜ ನೋಡಿ, ತುಂಬ ಜನ ಬರ್ತಿದ್ದಾರೆ, ಎಲ್ಲ ನಿಜವೇ. ಆದರೆ ಕೊನೆಗೂ ಅದು ಯಾರಿಗೆ ತಲುಪಬೇಕು ಅಲ್ವಾ? ನಾವು ಇವತ್ತು ಚರ್ಚೆ ಮಾಡ್ತಾ ಇರೋಂಥ ವಿಷಯಗಳೇನಿದ್ದಾವೆ, ವಿಷಯಗಳು ಇವತ್ತು ನಮ್ಮ ಸಾಮಾನ್ಯ ಜನರು ನಾವೆಲ್ಲರೂ ಒಟ್ಟಾರೆಯಾಗಿ ಅನುಭವಿಸ್ತಾ ಇರೋಂಥ ಸಂಗತಿಗಳು, ನಾವು ಎದುರಿಸ್ತಾ ಇರೋಂಥ ಸವಾಲುಗಳು, ಬಿಕ್ಕಟ್ಟುಗಳು ಅನ್ನೋದಾದರೆ ಅವರ ಪ್ರತಿಕ್ರಿಯೆ ಬೇಕು, ಅವರ ಒಳಗೊಳ್ಳುವಿಕೆನೂ ಅಷ್ಟೇ ಮುಖ್ಯ ಅಂತ ನನ್ಗೆ. ಬಹುಸಂಖ್ಯಾತರನ್ನು ಹೊರತುಪಡಿಸಿದ ಈ ಅಲ್ಪಸಂಖ್ಯಾತ ಇವಿದಾವಲ್ಲ ಸಾಹಿತ್ಯ ಉತ್ಸವಗಳು, ಅವು ತುಂಬ ಜನರನ್ನು ತಲುಪೋದೇ ಇಲ್ಲ ಅಂತ ಆದಮೇಲೆ ನನ್ಗೆ ಅವುಗಳಿಂದ ತುಂಬ ದೊಡ್ಡದು ನಿರೀಕ್ಷೆ ಮಾಡೋಕ್ಕಾಗತ್ತೆ ನನ್ಗನ್ಸಲ್ಲ ಅಲ್ವಾ? ತಲುಪೋದಕ್ಕೆಲ್ಲ ಅವಕಾಶ ಇದೆ. We should find the ways ಅಂತ. ಸುಮಾರು ಒಂದು 15-20 ಸಾಹಿತ್ಯ ಉತ್ಸವಗಳಲ್ಲಿ ನಾನು ಭಾಗವಹಿಸಿದ್ದೀನಿ ಅನಿಸುತ್ತೆ ಭಾರತದ ಬೇರೆ ಬೇರೆ ಭಾಗಗಳಲ್ಲಿ. It is inevitable. ಯಾಕೆಂದರೆ ಇವಾಗ ನಾನು ಒಂದು ಗೋಷ್ಠಿಯನ್ನು ಅಲ್ಲಿ ಅರೇಂಜ್ ಮಾಡಿದ್ದೀನಿ, ಅದರಲ್ಲಿ ಎಲ್ರಿಗೂ ಆಸಕ್ತಿ ಇರಬೇಕು ಅಂತ ಇಲ್ಲ ಅಲ್ವಾ? ಒಂದು. ಎರಡನೇದು, ಇವಾಗ ನಾವು ಬುಕ್ ಬ್ರಹ್ಮ literary festival ಮಾಡಿದ ಹೊತ್ತಿನಲ್ಲಿ ಅಲ್ಲಿ ಪ್ರಕಾಶಕರಿಗೆ, ಮಕ್ಕಳಿಗೆ, ಹೀಗೆ ಬೇರೆ ಬೇರೆದನ್ನೆಲ್ಲ ನಾವು ಅಂದರೆ ಎಲ್ಲ ಸ್ತರದ ಎಲ್ಲ ಆಸಕ್ತಿಯ ಜನರನ್ನು ತಲುಪಬೇಕು ಒಂದು ಸಾಹಿತ್ಯ ಉತ್ಸವ ಅನ್ನೋದು. ಆ ದೃಷ್ಟಿಯಿಂದ ಪರ್ಯಾಯ ವೇದಿಕೆಗಳು ತುಂಬ ಅನಿವಾರ್ಯ ಅಂತ ಅನಿಸುತ್ತೆ ನನಗೆ.
ಬೆಂಗಳೂರು ಸಾಹಿತ್ಯ ಉತ್ಸವ ಇಲ್ಲಿ ನಡೀತಾ ಇದೆ. ಎಲ್ಲಿ ನಡೀತಾ ಇದೆ ಅಂದರೆ, ಇದುವರೆಗೆ ಸಾಮಾನ್ಯವಾಗಿ ಯಾವುದೋ ಒಂದು ಕೊಠಡಿಯಲ್ಲೋ ಅಥವಾ ಒಂದು ಸಭಾಂಗಣದಲ್ಲೋ ಬೇರೆ ಕಡೆಯಲ್ಲೇ ನಡೀತಾ ಇದ್ದದ್ದು. ಈ ಹೊತ್ತು ಇಲ್ಲಿ ಬೆಂಗಳೂರಿನ ಅಥವಾ ಕರ್ನಾಟಕದ ಒಂದು ಪ್ರತಿಷ್ಠಿತ ಹೋಟೆಲ್ನ ಆವರಣದಲ್ಲಿ, ಅಶೋಕ ಲಲಿತ್ ಇದರ ಆವರಣದಲ್ಲಿ ನಡೀತಾ ಇದೆ ಅಂದರೆ, ಕನ್ನಡಕ್ಕೆ ಒಂದು ರೀತಿಯಲ್ಲಿ ಒಂದು ಪ್ರತಿಷ್ಠೆಯೂ ಕೂಡ ಬಂದ ಹಾಗೆ ಸಾಹಿತ್ಯಕ್ಕೆ ಒಂದು ದೊಡ್ಡ ಮಾನ್ಯತೆ ಕೂಡ ಪ್ರಾಪ್ತವಾದಂತೆ ತಿಳ್ಕೊಳ್ಬೋದು ಲೌಕಿಕದ ದೃಷ್ಟಿಯಿಂದ. ಆದರೆ ವಾಸ್ತವವಾಗಿ ಸಾಹಿತ್ಯ ಅರಮನೆಯಲ್ಲಿ ನಡೆದರೆ ಶ್ರೇಷ್ಠ, ಬಯಲಿನಲ್ಲಿ ನಡೆದರೆ ಕನಿಷ್ಠ ಅಂತ ಅಂತರ ಇಲ್ಲ. ಎಲ್ಲಿದ್ರೂ ಸಾಹಿತ್ಯ ಅದಕ್ಕೆ ಬೆಲೆ ಬರೋದು ಅದು ಪ್ರತಿಪಾದಿಸುವ ವಿಷಯ, ವಸ್ತು, ಸತ್ವ ಅದರಿಂದ ಬರ್ತಕ್ಕಂಥದ್ದು. ಅದೇನೇ ಇದ್ದರೂ ಕೂಡ ಈ ಹೊತ್ತು ಈ ಕಾರ್ಯಕ್ರಮ ಇಲ್ಲಿ ನಡೀತಾ ಇರ್ತಕ್ಕಂಥದ್ದು ಭಾಳ ವ್ಯವಸ್ಥಿತವಾಗಿ ಮಾಡಿದ್ದಾರೆ, ಅಚ್ಚುಕಟ್ಟಾಗಿ ಗೋಷ್ಠಿಗಳನ್ನು ವಿಂಗಡಿಸಿದ್ದಾರೆ. ಮತ್ತು ಇದರ ಹಿಂದೆ, ಈ ವ್ಯವಸ್ಥೆಯ ಹಿಂದೆ ಯಾವ್ಯಾವ ರೀತಿಯಲ್ಲಿ ಮಾಡಿದರೆ ಬಹುಜನಕ್ಕೆ ಇದನ್ನು ತಲುಪಿಸ್ಬೋದು ಮತ್ತು ಎಲ್ಲ ಲೇಖಕರಿಗೂ ಅವರ ಅಭಿವ್ಯಕ್ತಿಗೆ ಒಂದು ಅವಕಾಶವನ್ನು ಕಲ್ಪಿಸಿಕೊಡ್ಬೋದು. ಇದನ್ನೆಲ್ಲ ಆಲೋಚನೆ ಮಾಡಿ ಈ ಬೆಂಗಳೂರು ಸಾಹಿತ್ಯ ಉತ್ಸವ ಒಂದು ಹಬ್ಬ, ನಮ್ಮ ಬೇರೆ ಹಬ್ಬಗಳನ್ನು ನಾವು ಸಂಭ್ರಮಿಸುವ ಹಾಗೆ ಯಾರು ಸಾಹಿತ್ಯವನ್ನು ಓದ್ತಾರೋ, ಇಷ್ಟಪಡ್ತಾರೋ ಆ ಓದುಗರಿಗೆ ಇಂಥದ್ದು ಭಾಗವಹಿಸೋದಕ್ಕೆ ಬಹಳ ಖುಷಿಯಾಗುತ್ತೆ, ಅವರಿಗೆ ಸಂತೋಷ ಆಗುತ್ತೆ. ಭಾಳ ಸಡಗರದಿಂದ ಬಂದು ಕೂತ್ಕೊಂಡು, ಮತ್ತು ಕೆಲವು ಓದುಗರಿಗೆ ಕೆಲವು ಲೇಖಕರನ್ನ ಕಂಡ್ರೆ ಇಷ್ಟ. ಅದು ಆದ್ದರಿಂದ ತಾವು ಇಷ್ಟಪಡ್ತಕ್ಕಂಥ ಲೇಖಕರು ನೋಡೋದಕ್ಕೂ ಒಂದು ಅವಕಾಶ ಉಂಟಾಗುತ್ತೆ ಮತ್ತು ಬೇರೆ ಬೇರೆ ಭಾಷೆಯ ಲೇಖಕರು ನೋಡೋದಕ್ಕೂ ಒಂದು ಅವಕಾಶ ಇಲ್ಲಿ ಪ್ರಾಪ್ತವಾಗುತ್ತೆ. ಹೀಗಾಗಿ ಬಹುಪಯೋಗವಾದಂತಹ, ಬಹುವ್ಯಾಪ್ತವಾದಂತಹ ಒಂದು ಕಾರ್ಯಕ್ರಮ ಈ ಬೆಂಗಳೂರು ಸಾಹಿತ್ಯ ಉತ್ಸವ.
ಬಹು ದೀರ್ಘ ಪರಿಣಾಮವನ್ನು ಹೊಂದಿರತಕ್ಕಂತಹ ಮಹತ್ವದ ಕಾರ್ಯಕ್ರಮ. ಇದನ್ನು Bangalore literary festival BLF ಅವರು ಹಮ್ಮಿಕೊಂಡಿರ್ತಕ್ಕಂಥದ್ದು ನಮ್ಮೆಲ್ಲರ ಅಭಿನಂದನೆಗೆ, ನಮ್ಮೆಲ್ಲರ ಗೌರವಕ್ಕೆ ಪಾತ್ರರಾದವರು. ತುಂಬ ಸಂತೋಷ, ಅಭಿನಂದನೆಗಳು. ನೋಡಿ, ಬೇರೆ ಬೇರೆ ಮಾಧ್ಯಮದವರು ಕೂಡ ಬಂದು ಇದನ್ನು ಜನಕ್ಕೆ ತಲುಪಿಸ್ತೀರ. ಅಂದರೆ ಯಾರು ಬರೋಕ್ಕಾಗಲಿಲ್ಲ ಇದರಲ್ಲಿ, ಆದ್ರೆ ಹೋಗಬೇಕು ಅಂತ ಆಸಕ್ತಿ ಇತ್ತೋ ಅಂಥವ್ರನ್ನೆಲ್ಲ ನೀವು ಅವರಿಗೆ ನೀವು ಇದರ ಮೂಲಕ ತಲುಪಿಸ್ತೀರಿ, ಸಂತೋಷ ಪಡಿಸ್ತೀರಿ. ಆದ್ದರಿಂದ ಈ ಮಾಧ್ಯಮದವರನ್ನು ನಾನು ಅಭಿನಂದಿಸ್ತೀನಿ.
ಇಲ್ಲಿ literature festival ಅಂತ ಬಂದಿದ್ದು, ಇದು ಫಸ್ಟ್ ಟೈಮ್ ನಾನು ಈ ಥರ ಅಟೆಂಡ್ ಮಾಡ್ತಿರೋದು. ಬಂದಿದ್ದ ಎಕ್ಸ್ಪೆಕ್ಟೇಷನ್ ಬೇರೆ ಇತ್ತು, ಬಟ್ ಇಲ್ಲಿ ನೋಡಿದ್ರೆ ಫುಲ್ ಇಂಗ್ಲೀಷಲ್ಲೇ ಇದೆ. ನಮ್ಮ ಕನ್ನಡ ಲ್ಯಾಂಗ್ವೇಜ್ ಬಿಟ್ಟು ಬೇರೆ ಎಲ್ಲ ಭಾಷೆದವರು ಇದ್ದಾರೆ. ಆ್ಯಂಡ್ ಒಂದು ಹೊಸ ಎಕ್ಸ್ಪೀರಿಯೆನ್ಸು, ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳು ಬರ್ತಾ ಇದ್ದಾರೆ. ಮತ್ತು ರೈಟಿಂಗ್ ಬಗ್ಗೆ, literature ಬಗ್ಗೆ ತುಂಬ ಬುಕ್ಸ್ಗಳಿದ್ದಾವೆ. ಇಂಗ್ಲೀಷ್, ಎಸ್ಪೆಷಲಿ ಇಂಗ್ಲೀಷ್ ಬುಕ್ಸೇ ಇದ್ದಾವೆ, ಕನ್ನಡ ಪುಸ್ತಕ ಎಲ್ಲೂ ನೋಡೋಕ್ಕೆ ಸಿಗ್ತಾ ಇಲ್ಲ. ಮತ್ತು ಇಲ್ಲಿನ ವ್ಯವಸ್ಥೆ ಒಂದು ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಚೆನ್ನಾಗಿರೋರಿಗೆ ಅಷ್ಟೇ ಅನುಕೂಲ ಅಂತ ಅನಿಸುತ್ತೆ ನನಗೆ. ಸೊ ನಾವು ಸ್ಟೂಡೆಂಟ್ಸ್ ಆಗಿ ಇನ್ನೊಂದು ಸ್ವಲ್ಪ ಕ್ರಿಯಾಶೀಲತೆಗೆ ಇದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಆದರೂ ಕೂಡ, ಬಟ್ ಕನ್ನಡ ಲ್ಯಾಂಗ್ವೇಜ್ಗೆ ಅಷ್ಟು ಆಸಕ್ತಿ ಕೊಡಲ್ಲ ಅಂತ ಅನಿಸುತ್ತೆ ನನ್ನ ಪ್ರಕಾರ.
ನಾವು ಇಲ್ಲಿಗೆ literature ಫಂಕ್ಷನ್ಗೆ ಬಂದಿದ್ವು. ಕನ್ನಡ ಇರುತ್ತೆ ಅಂತ ಅಂದ್ಕೊಂಡಿದ್ವಿ. ಇಲ್ಲಿ ಎಲ್ಲಿ ನೋಡಿದ್ರು ಇಂಗ್ಲೀಷ್ ಇದೆ. ದೊಡ್ಡ ದೊಡ್ಡ ಸಾಹಿತಿಗಳನ್ನ ಕೂಡ ನೋಡಿದ್ವಿ ನಾವು. ಸಾಹಿತಿಗಳು ನೋಡಿದ್ದು ಖುಷಿ ಆಯಿತು. ಬಟ್ ಆದರೆ ಇಲ್ಲಿ literature ಅಂತ ಬಂದಾಗ ಬರೀ ಆಂಗ್ಲಮಯವಾಗಿದೆ. ನಾವು ಯಾದಗಿರಿಯವರಾಗಿರೋದ್ರಿಂದ, ಗ್ರಾಮೀಣ ಭಾಗದವರಾಗಿರೋದ್ರಿಂದ ಒಂದು ಸ್ವಲ್ಪ ಇಂಗ್ಲೀಷ್ ನಮಗೆ ಕಷ್ಟ. ಕನ್ನಡದಲ್ಲಿ ಇದ್ದರೆ ನಮ್ಗೆ ತುಂಬ ಅನುಕೂಲ ಆಗ್ತಿತ್ತು. ನಾವು ಅದೇ ಮೆಂಟಾಲಿಟಿ ಇಟ್ಕೊಂಡು ಬಂದಿದ್ವಿ. ಕನ್ನಡ ಇರುತ್ತೆ, ಏನಾದ್ರು ತಿಳ್ಕೊಬೋದು, ಹೊಸ ಹೊಸದು, ಯಾವ ಥರ ಬರೀಬೇಕು, ಯಾವ ಥರ ಸಾಹಿತ್ಯನ ಕಟ್ಟಬೇಕು ಅನ್ನೋದೊಂದು ಆಸಕ್ತಿ ಇಟ್ಕೊಂಡು ಬಂದಿದ್ವಿ. ಅದು ಅಷ್ಟು ನಮಗೆ ಮನಸ್ಸಿಗೆ ತೊಗೊಳಕ್ಕೆ ಆಗ್ತಾ ಇಲ್ಲ ಅಂತ ಅನಿಸುತ್ತೆ. ಹೋಗೋಣ, ಅಟೆಂಡ್ ಮಾಡೋಣ ಅಂಥೇಳಿ ನಾನು ಯಾದಗಿರಿಯಿಂದ ಬಂದಿದ್ದು. ಒಳ್ಳೇದು ಇರುತ್ತೆ, ನೋಡ್ಬೋದು, ಹೊಸದು ಏನಾದರೂ ಕಲಿಬೋದು ಅನ್ನೋ ಆಸಕ್ತಿ ಇಟ್ಕೊಂಡು ಬಂದಿದ್ದು. ಬಟ್ ನಾನು ಅಂದ್ಕೊಂಡಂಗೆ ಇಲ್ಲಿ ನನ್ನ ನಿರೀಕ್ಷೆಗೆ ತಕ್ಕಷ್ಟು ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾಯಿಲ್ಲ. ನಾನು ಭಾಳಷ್ಟು ಓದ್ತೀನಿ. ಪಿ ಲಂಕೇಶ್ ಅವ್ರನ್ನ ಓದ್ತೀನಿ, ಜೋಗಿ ಅವ್ರನ್ನ ಓದ್ತೀನಿ, ಜಯಂತ್ ಕಾಯ್ಕಿಣಿ ಅವ್ರನ್ನ ಓದ್ತೀನಿ, ಸಾಕಷ್ಟು ಜನ ಓದ್ತೀನಿ ನಾನು. ರವಿ ಬೆಳಗೆ ಅವ್ರನ್ನ ಓದ್ತೀನಿ. ನನ್ನ ಆಸಕ್ತಿ ಏನಂದರೆ ಕತೆ, ಕವಿತೆ ನಾನು ಕೂಡ ಬರಿತೀನಿ, ಲೇಖನಗಳನ್ನ ಬರಿತೀನಿ. ನನಗೂ ಸಹ ಇಲ್ಲಿ ಲಿಟ್ರೇಚರ್ಗೆ ಅಟೆಂಡ್ ಆದರೆ ನನಗೂ ಏನಾದರೂ ಹೊಸದು ಕಲಿಬೋದು ಅನ್ನೋ ಉದ್ದೇಶದಿಂದ ಬಂದಿದ್ದೀನಿ ಅಷ್ಟೆ.
ಇದು ನನಗೆ ತುಂಬ ಸಂತೃಪ್ತಿ ಆಯ್ತು. ಯಾಕೆಂದರೆ ನನ್ನ ಆದರ್ಶಗಳು ಏನು ಮಹಾತ್ಮ ಗಾಂಧಿ, ಅಂಬೇಡ್ಕರು ನಮ್ಮ ರಾಜಕೀಯ ಇದರೊಳಗಾದರೆ ಕುವೆಂಪುರವರು ದೊಡ್ಡ ಆದರ್ಶ. ಅವ್ರ ಬಗ್ಗೆ ಆದ ಸೆಷನ್ನು ಇವೆಲ್ಲ ಡಿಸ್ಕಷನ್ನು ತುಂಬ ಉತ್ಕೃಷ್ಟವಾಗಿದೆ. I am very happy to be part of this wonderful program. ಇದು ತುಂಬ ಒಂದು ಸಂತೃಪ್ತಿ ತಂದಿದೆ. ಇದ್ರ ಬಗ್ಗೆ ಏನಾಗಿದೆ ರೀ, ಪ್ರತಿಯೊಂದು ಈಗ ಹೆಂಗೆ ವ್ಯಕ್ತಿಗೆ ಒಂದು ಸಂಸ್ಕೃತಿ ಇರ್ತದೆ, ಇದಕ್ಕೊಂದು ಸಂಸ್ಕೃತಿ ಇದೆ. ಈಗ ಗುರುಚರಣ್ ದಾಸ್ ಇರ್ಬೋದು, ರಾಜ್ದೀಪ್ ಸರ್ದೇಸಾಯಿ ಇರ್ಬೋದು, ಇವರೆಲ್ಲರೂ ಆಲ್ ಓವರ್ ಇಂಡಿಯಾ ಬರ್ತಾ ಇದ್ದಾರೆ. ಸೊ ಹೀಗಾಗಿ ಸೌತ್ದೊಳಗೆ ಆಂಗ್ಲ ಭಾಷೆನೇ ಒಂದು ಮೀಡಿಯಾ, ಇಂಗ್ಲೀಷ್, ಆ ಕಡೆಗೆ ಹಿಂದಿ ಆಗ್ತದೆ. ಆದರೆ ನೀವು ಹೇಳಿದ ಹಾಗೆ ಕನ್ನಡದಲ್ಲೂ ಸ್ವಲ್ಪ ಮಟ್ಟಿಗೆ ಆಗಬೇಕಂತ ಪ್ರೊಫೆಸರ್ ಚಂದ್ರಶೇಖರು ನಾನು ಸ್ವಲ್ಪ ಕನ್ನಡದಲ್ಲಿ ಶುರು ಮಾಡಿದ್ದೇವೆ ಅಷ್ಟೆ. ಆದರೆ ಇರೋ ಹಾಫ್ ಆನ್ ಅವರ್ ಒಳಗೆ ಇವೆಲ್ಲ ಬ್ಯಾಲೆನ್ಸ್ ಮಾಡೋದ್ರೊಳಗೆ ಅದರದ್ದು ಸ್ಪಿರಿಟ್ಟು, ಅದರದ್ದು ಪರ್ಪಸು ಒಮ್ಮೊಮ್ಮೆ ಪರಿಣಾಮಕಾರಿಯಾಗಿ ಹೇಳಲಿಕ್ಕೆ ಆಗೋದಿಲ್ಲ. ಅದರ ಸಲುವಾಗಿ ಇಂಗ್ಲೀಷಲ್ಲಿ ಮಾತಾಡಿದ್ದೆ, ಮತ್ತೇನಿಲ್ಲ.
ಸರ್, ಈಗ 300 ನೆಕ್ಸ್ಟ್ ಫೆಸ್ಟ್ ಹಿಂಗಾಗ್ಬೇಕು ನನ್ನ ಕನಸು ಅಂತ.
ನಂದು ಒಪಿನಿಯನ್ ಏನ್ರಿ, ಯಾವಾಗಲೂ ನನ್ನ ಹೃದಯ ನಂದೆಲ್ಲ ಹಳ್ಳಿಗಳಲ್ಲಿದೆ. ಸೊ ಒಂದು ಯಾವುದಾದ್ರೂ ರೂರಲ್ ಸೆಟ್ಟಿಂಗ್ದೊಳಗೆ, not very far from major city, ಈಗ ಹೆಂಗೆ ನಿಮ್ಮ ಕೊಡಗುದಲ್ಲಿ ಇದೆ, ನಮ್ಮ ಪಶ್ಚಿಮ ಘಟ್ಟದ ಏರಿಯಾಗಳಲ್ಲಿದೆ, ಒಂದು ಮೇಜರ್ ಟೌನ್ ಇರಬೇಕು. ಅದರ ಸಮೀಪದಲ್ಲಿ ಪ್ರಕೃತಿಯ ಒಂದು ಆಶ್ರಯ ತಾಣದೊಳಗಾದರೆ ಇದು ಮತ್ತಷ್ಟು ಹೆಚ್ಚು ಅರ್ಥಪೂರ್ಣ ಆಗ್ತದೆ ಅಂತ ನನ್ನ ಅಭಿಪ್ರಾಯ.
We are very happy to have full audiences for our Kannada sessions. We've been making a real effort to increase the Kannada programming from the last few years. And not just literature, we've had new young writers, a session on the new writing in Kannada. We've had a session on the old writing from the 6th century to the 13th century. Hampa Nagarajaiah just came and spoke about his monumental 5-volume work on the classical spectrum of Kannada literature. We've also tried over the years to have a range of top subjects. So this year, of course, is the 120th anniversary of Kuvempu's birth, and Vanamala Vishwanatha has done a landmark translation. So we just had a wonderful session with Geeta Hariharan about the translation and about Kuvempu. We've had other sessions on translation. Jayant Kaikini, a very popular writer, his book Mithun Number 2 and Other Stories, also translated by Tejaswini Niranjana and widely read now. So I think you just spoke to S.R. Hiremath. So we've tried to bring in someone who has done a lifetime of activism on illegal mining and so many other issues in Karnataka. Well, we've been planning, it takes almost a whole year to plan our sessions. So throughout the year, we are on the lookout for new books which are coming out, authors, and how we can include a kind of broad spectrum of writers and subjects. So already we are getting suggestions from several people. Next year you must have this. So yes, people used to think that literature festivals don't carry regional languages, and now with the Bangalore Lit Fest, I think we've really kind of established that it can be done, and we've been doing it for the past 4-5 years very well. So
और मुझे बहुत बहुत अच्छा लग रहा है। bangalore मेरे बचपन का शहर है। मैं बेलगाम में पढ़ा हूँ, bangalore अक्सर आता रहा हूँ, तो वो मेमोरी है। दूसरा, literature festival में मैं पहली बार आया हूँ। हमारे मित्र हैं theatre director, writer, actor Sandeep Shikhar, उनके 3 नाटक हैं जो आज यहाँ लॉन्च हो रहे हैं। उनकी किताब का वो है, तो उसके लिए मैं आया हुआ हूँ, उनकी किताब के लिए, संदीप शिखर के 3 नाटक। देखिए, ये अपने आप में बहस ही मुझे बड़ी बेमानी लगती है। हालांकि इस बहस के अपने मायने हैं। ये टीआरपी के लिए, राजनीति के लिए, बहुत सारी चीज़ों के लिए बहस के अपने मायने हो सकते हैं। मेरे लिए इनका कोई मायना नहीं है। मुझे लगता है कि ये एक देश है और अद्भुत विविधता है इस देश में, अद्भुत डाइवर्सिटी है, और वो डाइवर्सिटी ही हमारा कल्चरल वो है, हेरिटेज है। और मुझे लगता है कि वो कमाल है, उसकी वजह से हम हैं, हम कोई और मुल्क नहीं है।
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.